ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ. ಮಾತು ಕೆಲಸ ಎರಡೂ ಮುಖ್ಯ. ಆದರೆ ಕೆಲಸ ಮಾಡದೆ ಬರೀ ಮಾತನಾಡುತ್ತಿದ್ದರೆ ಒಣಮಾತಿಗಿಂತ ಕಣಕೃತಿ ಲೇಸು ಎಂಬಂತಾಗುತ್ತದೆ. ಹೆಚ್ಚು ಮಾತನಾಡುವವರು ಯಾವ ಕೆಲಸವನ್ನೂ ಮಾಡುವುದಿಲ್ಲ, ಕೆಲಸ ಮಾಡಲು ಪ್ರಯತ್ನವನ್ನೂ ಮಾಡುವುದಿಲ್ಲ. ಅದೇ ಕೆಲಸ ಮಾಡುವವರು ಹೆಚ್ಚು ಮಾತನಾಡುವುದಿಲ್ಲ. ಅವರ ಏಕೈಕ ಗುರಿ ಕೆಲಸವನ್ನು ನಿಗದಿತ ಸಮಯದಲ್ಲಿ ಮುಗಿಸುವುದಾಗಿರುತ್ತದೆ. ಮಾತು ಮಿತವಾಗಿರಬೇಕು, ಕೆಲಸ ಹೆಚ್ಚಾಗಿರಬೇಕು. ಹೀಗೆ ರೂಢಿಸಿಕೊಳ್ಳುವನೇ ನಿಜವಾದ ಸಾಧಕ. ನಾಯಿ ಎಂದ ಕೂಡಲೇ ನೆನಪಿಗೆ ಬರುವುದು ನಿಯತ್ತು. ಅದು ನಾಯಿಯ ವಿಶೇಷ ಗುಣ. ಆದರೆ ನಾಯಿ ಬೊಗಳದೇ ಇರದು. ಯಾರನ್ನಾದರೂ ನೋಡಿದಾಗ ಅಥವಾ ಮನೆ ಹತ್ತಿರ ಬಂದಾಗ ಜೋರಾಗಿ ಬೊಗಳುತ್ತದೆ. ಆದರೆ ಬೊಗಳದ ನಾಯಿ ಮೆಲ್ಲಗೆ ಬಂದು ಕಚ್ಚಿಬಿಡುತ್ತದೆ. ಹಾಗೆಯೇ ಹಲವಾರು ಗಂಟೆಗಳು ಮಾತನಾಡಿ ತಾನು ಹೀಗೆ ಮಾಡುತ್ತೇನೆ ಹಾಗೆ ಮಾಡುತ್ತೇನೆಂದು ಸಭೆಯಲ್ಲಿ ಹೇಳಿ ಜನರನ್ನು ಮೆಚ್ಚಿಸಿಕೊಳ್ಳುತ್ತಾರೆ. ಆದರೆ ಹಾಗೆ ಮಾತನಾಡುವ ವ್ಯಕ್ತಿಗಳು ತಾವು ಹೇಳಿದ ಮಾತನ್ನು ಕಾರ್ಯಾಚರಣೆಗೆ ತರುವುದಿಲ್ಲ. ಬಡಾಯಿ ಕೊಚ್ಚಿಕೊಳ್ಳುವವರು ಆವೇಶದಿಂದ ಜನರ ಮನಸ್ಸನ್ನು ಗೆಲ್ಲಲು ಮಾತನಾಡುತ್ತಾರೆ, ನಂತರ ತಣ್ಣಗಾಗಿ ಬಿಡುತ್ತಾರೆ. ಅದಕ್ಕೆ ಹೇಳೋದು, ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ.